ಸರಿಗೇನ ನಿನ್ನೆ ಎಕ್ಸಿಟ್ ಪೋಲ್ ಬಂತು ಎನ್ ಡಿಎ ಎಲ್ಲಾ ಸಮೀಕ್ಷೆಗಳು ಅದನ್ನೇ ಅಲ್ಲ ನಾವು ಹಿಂದೂ ಹೇಳ್ತಾ ಮೋದಿಜಿ ಮೋದಿಜಿಯವರ ಬಗ್ಗೆ ಅವ್ರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಇಡೀ ದೇಶದ ಜನತೆಯ ಒಂದು ಆಶೆ ಮತ್ತು ಆ ಒಂದು ಭಾವನೆಗಳು ಇದ್ದದ್ದು ಚುನಾವಣೆ ಸಂದರ್ಭದಲ್ಲಿ ನಾವು ಎಲ್ಲೇ ಹೋದಾಗೂ ಸಹಿತ ಅದು ಅಂಡರ್ ಕರೆಂಟ್ ಇತ್ತು ಮತ್ತು ಇದು ಸ್ಪಷ್ಟವಾದಂಥ ಬಹುಮತ ಮತ್ತು ಅದರಲ್ಲಿ ಮೋದಿಜಿಯವರ ಗುರಿ ಏನಿದೆ ನಾಲ್ಕುನೂರಕ್ಕೂ ಹೆಚ್ಚು ಸೀಟ್ಗಳನ್ನು ಪಡ್ಕೊಳ್ಳುವಂಥದ್ದು ಇವೆಲ್ಲ ನೋಡಿದಾಗ ನಿನ್ನೆ ಎಕ್ಸಿಟ್ ಪೋಲು ಸಹಿತಕ್ಕ ಅದೇ ಆ್ಯಂಗಲ್ ಮೇಲೆ ಇವಾಗ ಎಕ್ಸಿಟ್ ಪೋಲ್ ಬಂದದ ಅದಕ್ಕಾಗಿ ಏನು ಮುನ್ನೂರ ಎಪ್ಪತ್ತೈದು ಇನ್ನು ಅದಕ್ಕಿಂತ ಜಾಸ್ತಿನೂ ಆಗ್ಬೋದು ನಾಲ್ಕುನೂರದಾಟ್ಬೋದು ಅದಕ್ಕಾಗಿ ಇವತ್ತು ಜನರ ಮನಸ್ಸಲ್ಲಿರುವಂಥ ಭಾವನೆಗಳನ್ನೇ ಇವಾಗ ಎಕ್ಸಿಟ್ ಪೋಲ್ ಹೇಳಿದೆ ಅಂತ ನಾ ತಿಳ್ಕೊಂಡಿದ್ದೆ ಅಂದ್ರೆ ಈಗ ಕಾಂಗ್ರೆಸ್ನವರು ಅಂದ್ರೆ ಈ ಎಕ್ಸಿಟ್ ಪೋಲ್ ನಂಬಂಗೆಲ್ಲ ಸುಳ್ಳು ಅಂದ್ರೆ ಕಳೆದ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಹೇಳಿದ್ದೆ ಬೇರೆ ಆಗಿದ್ದೆ ಬೇರೆ ಅಂತ ಸರ್ ಲಾಸ್ಟ್ ಟೈಮ್ ಎಕ್ಸಿಟ್ ಪೋಲ್ ನಂಬಿ ಬಿಜೆಪಿ ನಾಯಕರು ಸೂಟ್ ಹೊಲಿಸ್ಕೊಂಡಿದ್ರು ಉಲ್ಟಾ ಸರ್ ನೋಡಿ ಲಾಸ್ಟ್ ಟೈಮು ಎಕ್ಸಿಟ್ ಪೋಲು ಕಾಂಗ್ರೆಸ್ ಮೆಜಾರಿಟಿ ಅಂತ ಹೇಳಿದ್ರು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರ್ತದಂತ ಹೇಳಿದಿಲ್ಲ ಅದು ಸುಳ್ಳು ಅಂತ ಕಾಂಗ್ರೆಸ್ ಹೇಳಬೇಕಲ್ಲ ಲಾಸ್ಟ್ ಟೈಮ್ ಎಲ್ಲಿ ಹೇಳಿದ್ರು ನಾವು ಬಿಜೆಪಿ ಅಧಿಕಾರಕ್ಕೆ ಪಡೆದಂತೆ ಎಲ್ಲಿ ಹೇಳಿ ಹೇಳಿ ಎಕ್ಸಿಟ್ ಪೋಲ್ ಹೇಳಿತ್ತು ಬಟ್ ನೂರ ಮೂವತ್ತೈದು ಸೀಟ್ ಗೆತ್ತ ಕಾಂಗ್ರೆಸ್ ಅಂತ ಅಲ್ಲ ಅಲ್ಲಿ ಲೀಡಿಂಗ್ ಯಾರು ತೋರಿಸಿತ್ತು ಕಾಂಗ್ರೆಸ್ ತೋರಿಸಿತ್ತು ಹೀಗಾಗಿ ಇವತ್ತು ಈ ಎಕ್ಸಿಟ್ ಪೋಲು ಕಂಪ್ಲೀಟು ಫಾಲ್ಸ್ ಅನ್ನುವಂಥದ್ದು ಅವರು ಸೋಲನ್ನ ಒಪ್ಕೊಳ್ಳೋ ಬದಲಿ ಒಂದು ರೀತಿ ಸಬೂಬ್ ಹೇಳುವಂತ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ ಮತ್ತು ಇದು ಎಲ್ಲೇ ಒಂದು ಎರಡು ಸಮೀಕ್ಷೆ ಪ್ರಕಾರ ಅದು ಬಿ ಜೆ ಪಿ ಮತ್ತು ಎನ್ ಡಿ ಎ ಅಧಿಕಾರಕ್ಕೆ ಬರ್ತದೆ ಒಂದು ಒಂದೆರಡು ಮೂರು ಹೇಳಿ ಒಂದೆರಡು ಮೂರು ನೆಗೆಟಿವ್ ಹೇಳಿದರೆ ಅದು ಅರ್ಥ ಆಯ್ತು ಬೇರೆ ಇನ್ ಜನರಲ್ ಎಲ್ಲ ಎಕ್ಸಿಟ್ ಪೋಲು ಎಲ್ಲ ಚಲ ಚಾನಲ್ದವರು ಸುದ್ದಿ ಸಂಸ್ಥೆಗಳು ಏನಿವತ್ತು ಎಕ್ಸಿಟ್ ಪೋಲ್ ಮಾಡಿದ್ದಾರೆ ಆಲ್ಮೋಸ್ಟ್ ಎಲ್ಲ ನೈಂಟಿ ನೈನ್ ಪರ್ಸೆಂಟು ಎಲ್ಲವೂ ಹೇಳ್ತಾ ಇರೋದು ಅದೇ ಹೀಗಾಗಿ ಒಂದು ಎರಡು ಹೆಚ್ಚು ಕಡಿಮೆ ಹೇಳಿದರೆ ಅದು ಬೇರೆ ನಾನು ಹೇಳಿದ್ದಿಲ್ಲ ಹಿಂದೂ ಹೇಳಿದಿನಿ ಬೆಳಗಾವದಲ್ಲಿ ಜನರ ಆಶೀರ್ವಾದ ಇದೆ ಮತ್ತು ಅತಿ ಹೆಚ್ಚು ಮತಗಳಾದ್ರಿಂದ ನಾನು ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಹೇಳಿದ್ದೆ ಇವತ್ತು ಹೇಳ್ತೀನಿ ಬೆಳಗಾವಿಯಲ್ಲಿ ಅತಿ ಹೆಚ್ಚು ಮತಗಳಾದ್ರಿಂದ ನಾನು ಭಾರತೀಯ ಜನತಾ ಎಷ್ಟು ಲಕ್ಷ ಏನು ನಾನು ಅದ್ರಲ್ಲಿ ಲೆಕ್ಕಾಚಾರ ಮಾಡಕ್ ಹೋಗಿಲ್ಲ ಅತಿ ಹೆಚ್ಚು ಮತಗಳಾದ್ರಿಂದ ಗೆಲ್ಬರ್ತೇನೆ